ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿಗೆ ನಿನ್ನ ಅಡ್ಗೆ ನೀನೇ ಮಾಡ್ಕೊಂಡು ತಿನ್ಬೇಕು ಅಂತ ಶಾಂತಿ ಹೇಳಿದ್ರಿಂದ ರೋಹಿಣಿ ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡ್ತಿರ್ತಾಳೆ. ರೋಹಿಣಿ ಈ ಪರಿಸ್ಥಿತಿನ ನೋಡಿ ಶ್ರುತಿ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ಆದ್ರಿಂದ ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಯಾಕೆ ಈ ರೀತಿ ನಗ್ತಾ ಇದ್ರ ಶ್ರುತಿ ಅಂತ ರೋಹಿಣಿ ಕೇಳಿದಾಗ, ಇಲ್ಲ ರೋಹಿಣಿ ಅವರೇ, ನೀವು ಸುಳ್ಳು ಹೇಳಿ ಎಲ್ರನ್ನೂ ಮೋಸ ಮಾಡಿದ್ರಿಂದ ನಿಮ್ ಪರಿಸ್ಥಿತಿ ಏನಾಗುತ್ತೋ ಏನೋ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇಷ್ಟು ದಿನ ಪ್ರಮೋಷನ್ ಅಲ್ಲೇ ಇದ್ದ ನಿಮ್ಗೆ ಈಗ ಡಿ ಪ್ರಮೋಷನ್ ಆಗೋಗಿದೆ ಅಂತ ಶ್ರುತಿ ಹೇಳ್ಕೊಂಡು ಆಡ್ಕೋತಿರ್ತಾಳೆ. ಏನ್ ಈ ರೀತಿ ಹೇಳ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಅದ್ ಹಾಗಲ್ಲ ರೋಹಿಣಿ ಅವ್ರೆ, ಇಷ್ಟ ದಿನ ಅತ್ತೆ ನಿಮ್ ಕೈಲಿ ಯಾವ ಕೆಲ್ಸನೂ ಮಾಡಿಸ್ತಿರ್ಲಿಲ್ಲ, ಇವಾಗ ಸಡನ್ ಆಗಿ ಕಿಚನ್ ತಳ್ಳಿದಾರಲ್ಲ ಅದಕ್ಕೆ ಹೇಳ್ದೆ ಅಂತ ಶ್ರುತಿ ನಗ್ತಿರ್ಬೇಕಾದ್ರೆ ಸುಮ್ನೆ ಇರು ಶ್ರುತಿ ಅಂತ ಮೀನಾ ಹೇಳ್ತಿರ್ತಾಳೆ. ಆದ್ರೂ ವಿಧಿ ಅನ್ನೋದು ಯಾವ ರೂಪದಲ್ಲಿ ಹೇಗ್ ಬರುತ್ತೆ ನೋಡಿ ಮೀನಾ ಅವ್ರೆ, ಎಲ್ರು ಮಂಟಪದಲ್ಲೇ ಇದ್ರು, ಅವ್ರ ಕಣ್ಣಿಗೆ ಬೀಳ್ದೇ ಇರೋ ಮಲೇಷಿಯಾ ಮಾವ ನಿಮ್ ಕಣ್ಣಿಗೆ ಬಿದ್ದಿದ್ದಾರೆ, ಇದನ್ನೇ ವಿಧಿ ಆಟ ಅಂತ ಹೇಳೋದು ಅನ್ಸುತ್ತೆ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಮೀನನ್ನೇ ಗುರಾಯಿಸ್ತಿರ್ತಾಳೆ. ಇದೇ ತರಾನೇ ಅಲ್ವಾ ಸೂರ್ಯ ಅವ್ರು ಕೂಡ ಆ ಛಾಯನ ಮನೆ ಕರ್ಕೊಂಡ್ ಬಂದಿದ್ದು. ಆದ್ರೂ ಮೀನಾ ಅವ್ರೆ, ಈ ರೋಹಿಣಿ ಅವರು ತಾವು ಮಾಡಿರೋ ತಪ್ಪಿಂದ ಸಿಕ್ಕಾಕೊಳ್ತಾ ಇರೋದು ನಿಮ್ಮಿಂದ ಮತ್ತೆ ಸೂರ್ಯ ಅವರಿಂದ ಮಾತ್ರನೇ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಸಿಕ್ಕಾಕೊಳ್ಳೋದಲ್ಲ, ಇವರೇ ಬೇಕ್ ಬೇಕು ಅಂತ ಹುಡ್ಕೊಂಡ್ ಹೋಗ್ತಿರ್ತಾರೆ. ನನ್ ವಿಷಯ ಏನಾದ್ರು ಗೊತ್ತಾಗುತ್ತಾ ಅಥವಾ ನನ್ ನೆಮ್ಮದಿನ ಹಾಳ್ ಮಾಡೋದಕ್ಕೆ ಯಾರಾದ್ರೂ ಸಿಗ್ತಾರಾ ಅಂತ ಹುಡ್ಕೊಂಡ್ ಹುಡ್ಕೊಂಡ್ ಹೋಗ್ತಾರೆ ಇವ್ರಿಬ್ರು ಗಂಡ ಹೆಂಡತಿ. ಅವ್ರನ್ನೆಲ್ಲ ಹುಡ್ಕೊಂಡ್ ಬರೋದ್ರಲ್ಲೇ ಇವ್ರು ಕಾಯ್ತಾ ಇರ್ತಾರೆ ಅಂತ ರೋಹಿಣಿ ಹೇಳ್ತಿರುವಾಗ, ನೋಡಿ ರೋಹಿಣಿ ಅವರೇ, ನಾವ್ ಯಾರನ್ನು ಹುಡ್ಕೊಂಡ್ ಹೋಗಿ ಇನ್ಯಾರ ಜೀವನನೂ ಹಾಳ್ ಮಾಡ್ಬೇಕು ಅಂತ ಕಾಯ್ತಾ ಇಲ್ಲ. ಛಾಯಾ ಅವಳಾಗ ಅವಳೆ ಅವ್ರ ಕಾರಲ್ಲಿ ಬಂದಿದ್ಲು, ಅದೇ ರೀತಿ ಆ ಮಲೇಷಿಯಾ ಮಾವನ್ ಕತೆನೂ ಹಂಗೆ ಆಗಿದ್ದು. ನಮ್ಮ ಎದುರುಗಡೆ ಅವರೇ ಬಂದ್ ಸಿಕ್ಕಾಕೊಂಡ್ರೆ ಹೊರತು ನಾವೇನು ಅವ್ರನ್ನ ಹುಡ್ಕೊಂಡ್ ಹೋಗಿರ್ಲಿಲ್ಲ, ಎಲ್ಲ ತನಗ್ ತಾನಾಗೆ ಆಯ್ತು ಅಂತ ಮೀನಾ ಹೇಳ್ತಿರುವಾಗ, ಏನು ನೀವೇನು ಮಾಡುದು ತನಗ್ ತಾನಾಗೆ ಎಲ್ಲ ನಡೆದೋಗ್ಬಿಡುತ್ತ ಅಂತ ರೋಹಿಣಿ ಕೇಳ್ತಾಳೆ. ನೀವು ಮಾಡಿರೋ ತಪ್ಪಿಗೆ ನೀವು ಬದಲಾಗೋದಕ್ಕೆ ಇವಾಗ ನಿಮ್ಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಸುಳ್ಳು ಹೇಳಿ ಇಷ್ಟ ದಿವಸ ನೀವು ಭಯದಲ್ಲೇ ಬದುಕ್ತಿದ್ರಿ ಅಲ್ವಾ, ಈಗ ಭಯ ಹೋಗಿದೆ ತಾನೆ ಅಂತ ಮೀನಾ ಹೇಳ್ತಿರುವಾಗ, ಅಲ್ಲ ರೋಹಿಣಿ ಅವರೇ, ಸುಳ್ಳು ಹೇಳಿರೋದು ನೀವು, ತಪ್ಪು ಮಾಡಿರೋದು ಕೂಡ ನೀವೇನೆ, ಅದಕ್ ಹೋಗಿ ಮೀನಾ ಸೂರ್ಯ ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಏನ್ ಪ್ರಯೋಜನ ಹೇಳಿ? ಈಗ ನೋಡಿ ಕೊನೆಗೆ ಅತ್ತೆ ನಿಮ್ ಪೋಸ್ಟ್ ನ ಕಿತ್ಕೊಂಡು ಕಿಚನ್ ಡಿಪಾರ್ಟ್ಮೆಂಟ್ ಗೆ ಕಳ್ಸಿದ್ದಾರೆ, ಹೆಂಗಿದ್ರಿ ನೀವು ಹಿಂಗಾಗ್ಬಿಟ್ರಲ್ಲ ರೋಹಿಣಿ ಅವ್ರೆ ಅಂತ ಹೇಳ್ಕೊಂಡು ಶ್ರುತಿ ನಗ್ತಿರ್ತಾಳೆ. ಶ್ರುತಿ ಹೇಳಿದ ಮಾತನ್ನ ಕೇಳಿಸ್ಕೊಂಡು ಮೀನಾ ಕೂಡ ನಗ್ತಿರ್ತಾಳೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ನಗ್ತಾ ಇದ್ರಾ ಚೆನ್ನಾಗ್ ನಗ್ರಿ, ನನ್ ಪರಿಸ್ಥಿತಿ ನೋಡಿ ನಿಮ್ಗೂ ನಗು ಬಂದಿದ್ದೆ ಅಲ್ವಾ ಅಂತ ರೋಹಿಣಿ ಹೇಳ್ತಿರುವಾಗ, ಅಯ್ಯೋ ರೋಹಿಣಿ ಅವ್ರೆ, ಶ್ರುತಿ ಅವ್ರೇನೋ ಸುಮ್ನೆ ತಮಾಷೆಗೆ ಹೇಳ್ತಿದಾರೆ ಅಷ್ಟೇನೆ, ನೀವ್ ಯಾಕೆ ಅದನ್ನೆಲ್ಲ ಸೀರಿಯಸ್ ಆಗಿ ತಗೋತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಆಗ ಶ್ರುತಿ, ಇರ್ಲಿ ಬಿಡಿ ರೋಹಿಣಿ ಅವ್ರೆ, ಇದು ಎಷ್ಟೇ ಆದ್ರೂ ಕೂಡ ಬರ್ದಿರೋ ಕತೆ ಅಲ್ವಾ, ಕತೆ ಸ್ಟ್ರಾಂಗ್ ಆಗಿದ್ರೇನೆ ಸ್ಕ್ರೀನ್ ಪ್ಲೇ ಚೆನ್ನಾಗ್ ಬರೋದು, ಆಮೇಲೆ ಡೈಲಾಗ್ ಸಹ ಸೂಪರ್ ಆಗಿರುತ್ತೆ, ಎಲ್ಲಾ ಸೈಡ್ ಇಂದನೂ ನೀವು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೋತಾ ಬಂದ್ರಿ. ಆದ್ರೆ ಇದ್ರಲ್ಲಿ ಏನ್ ಟ್ವಿಸ್ಟ್ ಗೊತ್ತಾ, ನಿಮಗ್ ಗೊತ್ತಿಲ್ಲದೆ ಇರೋ ತರನೇ ನಿಮ್ ಕತೆ ಇಲ್ಲಿ ಸೂರ್ಯ ಮತ್ತೆ ಮೀನಾ ಅವ್ರು ಎಂಟ್ರಿ ಆಗ್ಬಿಡ್ತು. ನೀವ್ ಬರ್ದಿರೋ ಕತೆನ ಅವ್ರಿಬ್ರು ಸೇರಿ ಕರೆಕ್ಟ್ ಟೈಮ್ಗೆ ಮಲೇಷಿಯಾ ಮಾವನ್ನ ಕರ್ಕೊಂಡ್ ಬಂದು ನಿಮ್ಗಿಂತ ಸೂಪರ್ ಡೂಪರ್ ಆಗಿ ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ ಎಲ್ಲ ಬರ್ದ್ಬಿಟ್ರು ಅಷ್ಟೇನೆ, ನೀವು ಬರ್ದಿರೋ ಕತೆಗೆ ಅವ್ರು the end ಮಾಡಿದ್ರು ಅಂತ ಹೇಳ್ಕೊಂಡು ಶ್ರುತಿ ಬಿದ್ದು ಬಿದ್ದು ನಗ್ತಿರ್ತಾಳೆ. ನಂತರ ರೋಹಿಣಿ ಅವರೇ, ನೀವಿನ್ನೂ ಒಂದ್ ಕೆಲಸ ಮಾಡ್ಬೋದು, ನಿಮ್ ಲೈಫ್ ಸ್ಟೋರಿನ ಒಂದ್ ಕತೆಯಾಗಿ ಮಾಡ್ಬಿಟ್ಟು ಮೂವಿ ಮಾಡಿದ್ರಿ ಅಂತಂದ್ರೆ ಹಂಗೆ ಕಿತ್ಕೊಂಡ್ ಹೋಗ್ಬಿಡುತ್ತೆ ವ್ಯೂಸು, ಹಾಗೆ ಥಿಯೇಟರ್ ಕೂಡ ಫುಲ್ ಜನ ತುಂಬಿರ್ತಾರೆ ಅಂತ ಶ್ರುತಿ ಹೇಳ್ತಿರುವಾಗ, ಶ್ರುತಿ ಅವರೇ ಸಾಕು ಪ್ಲೀಸ್ ಬಿಟ್ಬಿಡಿ, ಪಾಪ ಅವರು ಎಷ್ಟು ಅಂತ ಕಾಲೆಳಿತೀರಾ ಅವ್ರಿಗೆ ಅಂತ ಮೀನಾ ಹೇಳ್ತಿರ್ತಾಳೆ. ಹೋಗ್ಲಿ ಬಿಡಿ ಮೀನಾ ಅವ್ರೆ, ನಿಮಗ್ ಬೇಜಾರಾಗುತ್ತೆ ಅಂತಂದ್ರೆ ಟಿವಿ ಸೀರಿಯಲ್ ಮಾಡ್ಬಿಡೋಣ, ಅದಕ್ಕೆ ಪ್ರೊಡ್ಯೂಸರ್ ನಾನೇ ಆಗ್ಬಿಡ್ತೀನಿ, ಹಾಗೆ ಇದಕ್ಕೆ ಒಂದ್ ಟೈಟಲ್ ರೆಡಿ ಇದೆ, ಮಲೇಷಿಯಾ ಸೊಸೆ ಅಂತ, ಚೆನ್ನಾಗಿದೆ ಅಲ್ವಾ ರೋಹಿಣಿ ಅವ್ರೆ, ಬೇಜಾರ್ ಮಾಡ್ಕೋಬಿಡಿ ರೋಹಿಣಿ ಅವ್ರೆ ಹೀಗೆ ಹೇಳ್ದೆ ಅಂತ ನಿಮ್ ಕತೆ ಇನ್ನೂ ಕಂಪ್ಲೀಟ್ ಆಗ್ಲಿಲ್ಲ, ಯಾಕಂದ್ರೆ ನಿಮ್ ಸ್ಟೋರಿ ಮೊದ್ಲೇ ಗೊತ್ತಿತ್ತು ಅಂತ ಮನೋಜ್ ಅವ್ರು ಬೇರೆ ಹೇಳ್ಬಿಟ್ಟಿದ್ದಾರೆ ಈಗ. ಆದ್ರೆ ಅದು ಸುಳ್ಳು ಅಂತ ಈಗಾಗ್ಲೇ ಸೂರ್ಯ ಅವ್ರು ಕೂಡ ಹೇಳ್ಬಿಟ್ಟಿದ್ದಾರೆ ಅಂತ ಶ್ರುತಿ ಹೇಳ್ತಿರುವಾಗ ರೋಹಿಣಿ ಕೋಪದಿಂದ ಮೀನನ್ನೇ ನೋಡ್ತಿರ್ತಾಳೆ. ನನ್ಗೇನೋ ಸೂರ್ಯ ಅವ್ರು ಹೇಳೋದು ನಿಜ ಅಂತಾನೆ ಅನಿಸ್ತಿದ್ಯಪ್ಪ. ಹೌದು, ಏನಾದ್ರೂ ಟ್ವಿಸ್ಟ್ ಇಟ್ಟಿದ್ದೀರಾ? ಹಾ ಇರ್ಲಿ ಬಿಡಿ, ನೀವೇನು ಹೇಳ್ಬೇಡಿ, ಯಾಕಂದ್ರೆ ಅದೆಷ್ಟೇ ಟ್ವಿಸ್ಟ್ ಇದ್ರು ಕೂಡ ಈ ವಿಷಯನ ಸೂರ್ಯ ಅವ್ರು ಆಚೆಗೆ ತಂದೆ ತರ್ತಾರೆ. ಹೇಳ್ಬೇಕು ಅಂತಂದ್ರೆ ಇವಾಗ ನೀವ್ ಸಿಕ್ಕಾಕೊಂಡು ತಪ್ಸ್ಕೊಂಡಿರೋದೇ ದೊಡ್ಡ ವಿಷಯ. ಅಜ್ಜಿ ಬಂದಿದ ತಕ್ಷಣನೇ ನಿಮ್ಗೆ ಇದೆಲ್ಲ ಸರಿ ಹೋಗ್ಬಿಡ್ತು, ಇಲ್ಲ ಅಂದಿದ್ರೆ ನಿಮ್ ಕತೆ ಅಷ್ಟೇನೆ. ಯಾಕಂದ್ರೆ ಅತ್ತೆ ಮೊದ್ಲೇ ಭರತನಾಟ್ಯದಲ್ಲಿ ಎಕ್ಸ್ಪರ್ಟು, ಜೊತೆಗೆ ಕುಚುಪುಡಿ ಕಥಕಳಿ ಅಂತ ಎಲ್ಲಾ ಡ್ಯಾನ್ಸ್ ಮಾಡಿಸ್ಬಿಟ್ಟಿರೋರು ನಿಮ್ ಹತ್ರ. ಹೋಗ್ಲಿ ಬಿಡಿ, ನಿಮ್ ಕತೆನ ನೋಡಕ್ ಆಗ್ತಿರ್ಲಿಲ್ಲ ಆಗ ಅಂತ ಶ್ರುತಿ ಹೇಳ್ತಿರುವಾಗ, ಸಾಕ್ ನಿಲ್ಸಿ, ಇವಾಗ ನಾನ್ ನಿಮ್ಮಿಬ್ಬರ ಕಣ್ಗೆ ಕಾಮಿಡಿ ಪೀಸ್ ತರ ಕಾಣಿಸ್ತಿದೀನಲ್ವಾ, ಪರವಾಗಿಲ್ಲ ಬಿಡಿ, ಇದೆಲ್ಲ ಕೇಳೋ ಹಣೆ ಬರಹ ನನ್ಗಿತ್ತು ಅಷ್ಟೇನೆ, ಆದ್ರೆ ನನ್ ಸಿಚುವೇಶನ್ ಯಾವಾಗ್ಲೂ ಒಂದೇ ರೀತಿ ಇರುತ್ತೆ ಅಂತ ಅನ್ಕೋಬಿಡಿ ಅಂತ ಹೇಳಿ ರೋಹಿಣಿ ಕಿಚನ್ ಇಂದ ಆಚೆ ಹೊರಟೋಗ್ಬಿಡ್ತಾಳೆ. ಆಗ ಮೀನಾ, ಯಾಕ್ ಶ್ರುತಿ ಈ ರೀತಿ ಕಿಂಡಲ್ ಮಾಡಿದ್ರಿ ಅವ್ರಿಗೆ ಅಂತ ಕೇಳಿದಾಗ, ಅಯ್ಯೋ ಮೀನಾ ಅವ್ರೆ ಹೋದ್ರೆ ಹೋಗ್ಲಿ ಬಿಡಿ, ಇಷ್ಟ್ ದಿವ್ಸ ಮಲೇಷ್ಯಾದಿಂದ ಬಂದಿರೋ ಸೊಸೆ ಅಂತ ಎಷ್ಟೆಲ್ಲ ಆಟ ಆಡ್ತಿದ್ರಿ ಇವ್ರು, ಆದ್ರೂ ಮೀನಾ ಅವ್ರೆ ಈ ರೋಹಿಣಿ ಅವ್ರನ್ನ ನೋಡ್ತಿದ್ರೆ ನನ್ಗೂ ತುಂಬಾ ಡೌಟ್ ಬರ್ತಿದೆ, ತುಂಬಾ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನನ್ಗೂ ಅನ್ನಿಸ್ತಿದೆ ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಅವ್ರೆ ಅವರು ಇದೇ ಮಾತನ್ನೇ ಹೇಳ್ತಿದ್ರು, ನೀವ್ ಯಾವ ಡೌಟ್ ಇಂದ ಇದನ್ನ ಹೇಳ್ತಿದ್ದೀರಾ ಹೇಳಿ ಅಂತ ಮೀನಾ ಕೇಳ್ತಾಳೆ. ಅದ್ ಹಾಗಲ್ಲ ಮೀನಾ ಅವ್ರೆ, ಇವಾಗ ನಾವ್ ಇಷ್ಟೆಲ್ಲ ಮಾತಾಡಿದ್ವಲ್ಲ, ಇದೇ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಇಷ್ಟೊತ್ತಿಗೆ ಅಳ್ತಿದ್ರು, ಇಲ್ಲ ಅಂದ್ರೆ ಅದಕ್ಕೆ ಏನಾದ್ರೂ ಒಂದ್ ಸರಿಯಾಗಿರೋ ರೀಸನ್ ಆದ್ರೂ ಹೇಳ್ತಿದ್ರು. ಆದ್ರೆ ರೋಹಿಣಿ ಅವ್ರನ್ನ ನೋಡಿ ಏನು ಮಾತಾಡದೆ ತುಂಬಾ ಕ್ಯಾಶುವಲ್ ಆಗಿದ್ರು, ಇವಾಗ ಕೋಪ ಬೇರೆ ಮಾಡ್ಕೊಂಡ್ ಹೋದ್ರು, ಎಲ್ಲಿ ಮಾತಾಡಿದ್ರೆ ಇನ್ನು ಯಾವ್ದಾದ್ರು ವಿಷಯ ಆಚೆಗ್ ಬಂದ್ಬಿಡುತ್ತೋ ಅಂತ ಬೈದಲ್ಲೇ ಬಾಯಿ ಮುಚ್ಕೊಂಡಿದಾರೆ ಅವ್ರು ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ಶ್ರುತಿ ಹೇಳ್ತಾಳೆ. ಓಹೋ, ಹಾಗಾದ್ರೆ ನೀವ್ ಹೇಳೋ ತರ ಸಮಥಿಂಗ್ ಫಿಶಿ ಅಂತ ಆಯ್ತು ಅಂತ ಮೀನಾ ಹೇಳ್ದಾಗ, ಕರೆಕ್ಟ್ ಮೀನಾ ಅವ್ರೆ, ಅವ್ರ ನೆಕ್ಸ್ಟ್ ಸೀಕ್ರೆಟ್ ಯಾವಾಗ ಆಚೆ ಬರುತ್ತೋ ಏನೋ ಅಂತ ಶ್ರುತಿ ಹೇಳ್ತಿರುವಾಗ ಮೀನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮನೋಜ ನಿದ್ದೆ ಬರದೆ ಮಂಚದ ಮೇಲೆ ಹಾಗೆ ಮಲ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ರೂಮ್ ಒಳಗಡೆ ಬಂದು ಮನೋಜ್ ಹತ್ರ ಮಾತಾಡ್ಬೇಕು ಅಂತ ಹೋಗ್ತಿರುವಾಗ ಮನೋಜ ಅಲ್ಲಿಂದ ಎದ್ದು ಚಾಪೆ ಮತ್ತೆ ದಿಬ್ಬನ್ ತಗೊಂಡು ಆಚೆಗೆ ಹೊರಟೋಗ್ತಾನೆ. ಮನೋಜ ರೂಮಿಂದ ಆಚೆಗೆ ಬರ್ತಿದ್ದಾಗೇನೆ ಎದುರುಗಡೆ ಶಾಂತಿ ಸಿಗ್ತಾಳೆ. ಏ ಎಲ್ಲಿಗೋ ಹೋಗ್ತಾ ಇದೀಯಾ ಅಂತ ಶಾಂತಿ ಕೇಳಿದಾಗ, ಅಮ್ಮ ಆಚೆ ಹೋಗ್ ಮಲ್ಕೋತೀನಮ್ಮ ಅಂತ ಮನೋಜ ಹೇಳ್ತಾನೆ. ನೀನ್ ಯಾಕೋ ಆಚೆ ಹೋಗ್ ಮಲ್ಕೋಬೇಕು, ನಿನ್ಗೆ ಅಂತ ರೂಮ್ ಇಲ್ವಾ, ನಿನ್ಗೆ ಇಲ್ಲಿರೋದಕ್ಕೆ ಎಲ್ಲ ಹಕ್ಕು ಇದೆ ಕಣೋ, ಹೋಗೋ ಒಳಗಡೆ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಅದು ಅಂತ ಅನ್ಕೊಂಡು ಮನೋಜ ಯೋಚನೆ ಮಾಡ್ತಿರುವಾಗ, ಏ ನೀನ್ ಯಾಕೋ ಸೊಳ್ಳೆಗಳ ಕೈಲೆಲ್ಲ ಕಚ್ಚಿಸ್ಕೊಂಡ್ ಆಚೆ ಮಲ್ಕೋತೀಯಾ, ಅವಳನ್ನ ನೆಲದ ಮೇಲ್ ಮಲ್ಕೊಳ್ಳೋದ್ ಕೇಳು, ಯಾಕೆ ಆ ಮಹಾರಾಣಿಗೆ ನೆಲದ ಮೇಲ್ ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ವಂತೋ, ಅವಳೇನ್ ಕೋಟ್ಯಾಧಿಪತಿ ಮನೆ ಮಗಳ, ಇಷ್ಟ್ ದಿವ್ಸ ನಮ್ಮ ಹತ್ರ ಹಂಗೆ ಅನ್ಕೊಂಡೆ ಅಲ್ವಾ ಅವಳು ನಮ್ಮನ್ನೆಲ್ಲ ಯಾಮರ್ಸಿದ್ದು, ಅವಳು ನೆಲದ ಮೇಲ್ ಮಲ್ಕೊಂಡ್ರೆ ಸೌದೇನು ಹೋಗೋದಿಲ್ಲ, ನೀನ್ ಹೋಗಿ ಒಳಗಡೆ ಮಲ್ಕೊ ಹೋಗು ಅಂತ ಶಾಂತಿ ಹೇಳ್ದಾಗ ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಬೇಜಾರ್ ಮಾಡ್ಕೋತಿರ್ತಾಳೆ. ಇಲ್ಲಮ್ಮ ನಾನು ಹೋಗಿ ಆಚೆನೆ ಮಲ್ಕೋತೀನಿ ಅಂತ ಮನೋಜ ಹೇಳ್ದಾಗ, ನೀನ್ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ, ನಾನ್ ಹೇಳಿದ್ದು ಕೇಳ್ಬೇಕಷ್ಟೇ, ನೀನು ಹೋಗೋ ಮೊದ್ಲು ಒಳಗಡೆ ಅಂತ ಶಾಂತಿ ರೇಗಾಡ್ದಾಗ, ಸರಿ ಆಯ್ತಮ್ಮ ಅಂತ ಹೇಳಿ ಮನೋಜ ರೂಮ್ ಒಳಗಡೆ ಹೋಗ್ತಾನೆ. ಹಾಗೆ ಕೈಯಲ್ಲಿರೋ ಚಾಪೆ ದಿಬ್ಬನ್ನ ಕೆಳಗಡೆ ಹಾಕಿ ಅವ್ನು ಹೋಗಿ ಮಂಚದ ಮೇಲೆ ಮಲ್ಕೋತಾನೆ. ಅದನ್ನ ನೋಡಿ ರೋಹಿಣಿ ಅವನೇ ನೋಡ್ಕೊಂಡು ಕೆಳಗಡೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಮೀನಾ ಅಲ್ಲಿಗ್ ಬಂದು, ಏ ಮೀನಾ ನಡೀತಾ ಇರೋದನ್ನ ನೋಡ್ತಾ ಇದೆಯಾ ತಾನೆ ಅಂತ ಸೂರ್ಯ ಕೇಳಿದಾಗ, ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದಾರ ರೀ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣಮ್ಮ, ಈ ಪೌಡರ್ ಜೊತೆ ಸಕ್ಕರೆ ಯಾವ ರೀತಿ ನಡ್ಕೋತಾ ಇದಾರೆ ಅಂತ ನೋಡಿದ್ಯೇನೆ ಅಂತ ಸೂರ್ಯ ಕೇಳಿದಾಗ, ಹೌದು ರೀ, ರೋಹಿಣಿ ಅವ್ರಿಗೆ ಅವರೇ ಅಡ್ಗೆ ಮಾಡ್ಕೊಂಡ್ ತಿನ್ಬೇಕು ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಪಾಪ ಅವ್ರು ಕಷ್ಟಪಟ್ಟು ಏನೋ ಅಡ್ಗೆ ಮಾಡ್ಕೊತಿದ್ರು ಅಂತ ಮೀನಾ ಹೇಳ್ತಾಳೆ. ಏ ಸುಮ್ನಿರಮ್ಮ ನೀನು, ಆ ಪೌಡ್ರ್ಗೆ ನೀನ್ ಹೋಗಿ ಈ ತರ ಎಲ್ಲ ಅಯ್ಯೋ ಅನ್ಬೇಡ, ಆ ಪೌಡ್ರ್ ಸರಿ ಇಲ್ಲ, ಅದು ಮಾಡಿರೋ ಕೆಲ್ಸ ಎಲ್ಲ ನೀನೇ ನೋಡಿದ್ಯ ತಾನೆ, ಎಲ್ಲದನ್ನು ಸ್ಕೆಚ್ ಹಾಕಿನ ಯಮ್ಮ ಮಾಡಿರೋದು ಅಲ್ವೇ? ನೀನ್ ಸಕ್ಕರೆ ಹತ್ರ ಎಷ್ಟೊಂದ್ಸಲ ಬಯಸ್ಕೊಂಡಿದ್ಯಾ, ಯಾವತ್ತಾದ್ರೂ ಒಂದ್ ದಿವ್ಸ ಆದ್ರೂ ಆ ಪೌಡರ್ ಬಾಯಲ್ಲಿ ಯಾಕತ್ತೆ ಪಾಪ ಅವ್ರಿಗೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ಬಂದಿದ್ಯಾ? ಬೇಕು ಅಂತಾನೆ ಹೊತ್ಕೊಂಡಿರೋ ಬೆಂಕಿಗೆ ಇನ್ನು ಜೋರಾಗಿ ಗಾಳಿ ಊತಿದ್ಲು, ಇನ್ನು ಜಾಸ್ತಿ ಆಗ್ಲಿ ಅಂತ. ಅದು ಬಿಟ್ಟು ನಿನ್ನ ಯಾವತ್ತೂ ಅವಳ ಪಾಪ ಅಂತ ಅಂದಿಲ್ಲ ಕಣೆ, ಅವಳಿಗೆ ಹೋಗಿ ನೀನ್ ಇವತ್ ಪಾಪ ಅಂತ ಅಂತಿದ್ಯಲ್ಲ ಅಂತ ಸೂರ್ಯ ಹೇಳ್ದಾಗ, ರೀ ಅದ್ ಅವ್ರ ಗುಣ ರೀ, ಅದಕ್ಕೋಸ್ಕರ ನಾನ್ ನನ್ ಗುಣನ ಬದಲಾಯಿಸ್ಕೊಳ್ಳೋದಕ್ ಆಗೋದಿಲ್ಲ. ನಮ್ ಕಣ್ ಮುಂದೆ ಯಾರಾದ್ರೂ ಕಷ್ಟ ಪಡ್ತಿದ್ರೆ ಅವ್ರಿಗೆ ಅಯ್ಯೋ ಪಾಪ ಅಂತ ರೂಢಿ ಆಗಿದೆ ಅಲ್ವಾ ನನ್ಗೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ, ತುಂಬಾ ಒಳ್ಳೆಯವರಾಗಿದ್ರೆ ಸಮಸ್ಯೆಗಳು ಜಾಸ್ತಿ ಕಣಮ್ಮ ಅಂತ ಸೂರ್ಯ ಹೇಳ್ತಿರುವಾಗ, ರೀ ಅವ್ರು ನಿಮ್ ಅಣ್ಣನ್ ಮದ್ವೆ ಮಾಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಸುಳ್ಳು ಹೇಳಿರೋದು, ಅದನ್ನ ಬಿಟ್ರೆ ಅವ್ರು ದೊಡ್ಡ ತಪ್ಪು ಏನು ಮಾಡ್ಲಿಲ್ವಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಏ ಮೀನಾ, ಅವಳು ತಪ್ಪು ಮಾಡಿದಳೋ ಇಲ್ವೋ ಅಂತ ನಿನ್ ಗೊತ್ತಿದ್ಯೇನೆ? ಎಲ್ಲ ಒಂದೊಂದಾಗ್ ಆಚೆ ಬರ್ತಿದ್ಯಲ್ಲ ಇವಾಗ, ಇನ್ನು ಎಷ್ಟೆಷ್ಟ್ ಕೇಡಿ ಕೆಲ್ಸ ಮಾಡಿದಳೋ, ಇನ್ನು ಎಷ್ಟೆಷ್ಟ್ ಸುಳ್ಳು ಹೇಳಿದಳೋ ಯಾರ್ಗಮ್ಮ ಗೊತ್ತು ಅಂತ ಸೂರ್ಯ ಹೇಳ್ತಾನೆ. ರೀ ಅವ್ರು ಏನೇ ಮಾಡಿರ್ಬೋದು, ಆದ್ರೆ ಗಂಡ ಹೆಂಡ್ತಿನ ಈ ರೀತಿ ಬೇರೆ ಬೇರೆ ಮಾಡೋದು ತಪ್ಪಲ್ವೇನ್ರಿ? ಅತ್ತೆ ಮಾಡ್ತಿರೋದ್ ಸರಿನಾ ಅಂತ ಮೀನಾ ಕೇಳ್ತಾಳೆ. ಏ ಮೀನಾ, ನೀನ್ ಎಲ್ರನ್ನೂ ಒಳ್ಳೆಯವರು ಹಾಗೆ ಎಲ್ರು ಒಳ್ಳೆಯವರಾಗೆ ಇರ್ಬೇಕು ಅಂತ ಅನ್ಕೋತಿಯಲ್ಲೇ, ಅದು ಸರಿ ಇಲ್ಲ ಕಣೆ ಅಂತ ಸೂರ್ಯ ಹೇಳ್ತಿರುವಾಗ, ರೀ ನನ್ ಗುಣನೇ ಹೀಗೆ, ನಾನ್ ಯಾರಿಗೋಸ್ಕರ ನನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಅಯ್ಯೋ ನಿನ್ನ ಯಾರಮ್ಮ ಬದಲಾಯಿಸ್ಕೊ ಅಂತ ಹೇಳಿದ್ದು, ನೀನು ನೀನಾಗೆ ಇರು, ಹಂಗಿದ್ರೇನೆ ನನ್ಗೆ ತುಂಬಾ ಇಷ್ಟ ಆಗೋದು ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಪೂಜಾ ಮೀನನ್ಗೆ ಕಾಲ್ ಮಾಡ್ತಾಳೆ. ಈ ಪೂಜಾ ಅವ್ರು ಫೋನ್ ಮಾಡ್ತಿದ್ದಾರೆ ಅಂತ ಮೀನಾ ಹೇಳಿದಾಗ, ಆಯಮ್ಮ ಯಾಕೆ ನಿನ್ಗೆ ಇಷ್ಟೊತ್ತಲ್ಲಿ ಮಾಡ್ತಾರೆ ಫೋನ್ ನ, ಸರಿ ಅದೇನು ಅಂತ ಮಾತಾಡು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಕಾಲ್ ರಿಸೀವ್ ಮಾಡಿದಾಗ, ಏನ್ ಮೀನಾ ಅವ್ರೆ ನಿದ್ದೆ ಮಾಡ್ಬಿಟ್ರ ಅಂತ ಪೂಜಾ ಕೇಳ್ತಾಳೆ. ಅಯ್ಯೋ ಹಾಗೇನಿಲ್ಲ ಪೂಜಾ ಅವ್ರೆ, ಇವಾಗ ತಾನೇ ಕೆಲ್ಸ ಎಲ್ಲ ಮುಗೀತು, ಬಂದ್ ಇವಾಗ ತಾನೇ ಕುತ್ಕೊಂಡೆ, ಏನು ಅಂತ ವಿಷಯ ಹೇಳಿ ಅಂತ ಮೀನಾ ಕೇಳಿದಾಗ, ಸಂತು ಅವರು ಬಂದು ಪ್ರಪೋಸ್ ಮಾಡಿದ್ರು, ನಾನು ಒಪ್ಕೊಬಿಟ್ಟೆ ಅಂತ ಪೂಜಾ ಹೇಳ್ತಾಳೆ. ಅದನ್ನ ಕೇಳಿ ಮೀನನ್ಗೆ ಖುಷಿ ಆಗುತ್ತೆ. ಸರಿ ನೆಕ್ಸ್ಟ್ ಏನ್ ಮಾಡೋದು ಅಂತ ಪೂಜಾ ಕೇಳಿದಾಗ, ನೆಕ್ಸ್ಟ್ ಇನ್ನೇನು ಮದ್ವೆನೆ ಅಂತ ಮೀನಾ ಹೇಳ್ತಾಳೆ. ಇಷ್ಟು ಬೇಗ ಮದ್ವೆನಾ ಅಂತ ಪೂಜಾ ಕೇಳಿದಾಗ, ಯಾಕೆ ಇವಾಗ್ಲೇ ಮದ್ವೆ ಆದ್ರೆ ಏನಾದ್ರೂ ತೊಂದ್ರೆನಾ ಅಂತ ಮೀನಾ ಕೇಳ್ತಾಳೆ. ಅದ್ ಹಾಗಲ್ಲ ಮೀನಾ ಅವ್ರೆ, ಸ್ವಲ್ಪ ದಿವಸ ಅವ್ರ ಜೊತೆ ಓಡಾಡಿರ್ತಾನೆ ಅವ್ರ ಕ್ಯಾರೆಕ್ಟರ್ ಏನು ಅನ್ನೋದು ಪೂರ್ತಿ ಗೊತ್ತಾಗೋದು. ಯಾಕಂದ್ರೆ ಈ ಹುಡುಗರು ತಮ್ ಲವ್ ನ ಹೇಳ್ಕೊಳ್ಳೋವರೆಗೂ ಒಂದ್ ರೀತಿ ಇರ್ತಾರೆ, ಹೇಳ್ಕೊಂಡಾದ್ಮೇಲೆನೆ ಬೇರೆ ರೀತಿ ಬದ್ಲಾಗ್ಬಿಡ್ತಾರೆ ಅಂತ ಪೂಜಾ ಹೇಳ್ತಿರುವಾಗ, ಪರವಾಗಿಲ್ಲ ಪೂಜಾ ಅವ್ರೆ, ನಿಮ್ಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿದ್ಯಲ್ವಾ ಅಂತ ಮೀನಾ ಹೇಳ್ತಾಳೆ. ಹೌದು ಮೀನಾ ಅವ್ರೆ, ತುಂಬಾ ಜನರ ನಾನ್ ನೋಡ್ತಿರ್ತೀನಲ್ಲ, ಸೊ ಅದ್ರಿಂದಾಗೆ ಗೊತ್ತಾಯ್ತು ಅಂತ ಪೂಜಾ ಹೇಳ್ದಾಗ, ಮದ್ವೆ ಆದ್ಮೇಲೂ ನೀವ್ ಅವ್ರನ್ನ ಅರ್ಥ ಮಾಡ್ಕೋಬೋದಲ್ವಾ ಅಂತ ಮೀನಾ ಕೇಳ್ತಾಳೆ. ಆದ್ರೂ ಮೀನಾ ಅವ್ರೆ, ಆಮೇಲೆ ಅವ್ರು ನಮ್ಗ್ ಸೆಟ್ ಆಗ್ಲಿಲ್ಲ ಅಂದ್ರೆ ನಾವೇನು ಮಾಡೋದಕ್ ಆಗೋದಿಲ್ವಲ್ಲ, ಅವ್ರು ನಮ್ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೋ ಇಲ್ವೋ ಅನ್ನೋದನ್ನ ನಾವು ನೋಡ್ಬೇಕಲ್ವಾ ಅಂತ ಪೂಜಾ ಹೇಳ್ತಾಳೆ. ನೋಡಿ ಪೂಜಾ ಅವ್ರೆ, ನಾವ್ ಒಬ್ರನ್ನ ಇಷ್ಟಪಡ್ತೀವಿ ಅಂತಂದ್ರೆ ಅವ್ರನ್ನ ಪೂರ್ತಿಯಾಗಿ ನಂಬೇಕು, ಅವ್ರ ಮೇಲೆ ಅನುಮಾನ ಪಟ್ಟು ಅವ್ರು ನಮ್ಗೆ ಸೆಟ್ ಆಗ್ತಾರೋ ಇಲ್ವೋ ಅಂತ ಯೋಚನೆ ಮಾಡ್ಕೊಂಡ್ ಕೂತ್ಕೋಬಾರ್ದು. ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ಯಾವಾಗ್ಲೂ ಒಂದೇ ರೀತಿ ಇರೋದಿಲ್ಲ, ಪರಿಸ್ಥಿತಿಗೆ ತಕ್ಕಂತೆ ಬದ್ಲಾಗ್ತಿರ್ತಾರೆ. ಆದ್ರೆ ಅವ್ರು ನಮ್ ಜೊತೆ ಹೇಗಿರ್ತಾರೆ, ನಮ್ಮನ್ನ ಎಷ್ಟು ಪ್ರೀತಿಸ್ತಾರೆ, ಇದೇ ಅಲ್ವಾ ನಮಗ್ ಬೇಕಾಗಿರೋದು. ನೀವ್ ಅದನ್ನೆಲ್ಲ ತುಂಬಾ ಯೋಚನೆ ಮಾಡದೆ ಆದಷ್ಟು ಬೇಗ ಮದ್ವೆ ಆಗೋದನ್ನ ನೋಡಿ ಅಂತ ಮೀನಾ ಹೇಳ್ತಾಳೆ. ಓ ಹೌದಾ ಮೀನಾ ಅವರೇ ಸರಿ ಆಯ್ತು, ನಾನು ಅವ್ರ ಹತ್ರ ಮಾತಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಪೂಜಾ ಕಾಲ್ ಕಟ್ ಮಾಡ್ತಾಳೆ. ಇದನ್ನೆಲ್ಲ ಸೂರ್ಯ ಗಮನಿಸಿ ಮೀನನ ಹತ್ರ ಬಂದ್ ನಿಂತ್ಕೊಂಡಾಗ ಯಾಕ್ರಿ ಈ ರೀತಿ ನೋಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣೆ, ಆ ಹುಡ್ಗಿಗ್ ಹೋಗಿ ನಿನ್ ಜೀವನದ ಬಗ್ಗೆ ಪಾಠ ಹೇಳ್ತಿದ್ಯಲ್ಲೇ, ಏನೇ ವಿಷಯ, ಆ ಪೌಡರ್ ಫ್ರೆಂಡ್ ಯಾಕೆ ನಿನಗ್ ಫೋನ್ ಮಾಡಿತ್ತು ಅಂತ ಸೂರ್ಯ ಕೇಳಿದಾಗ, ರೀ ಅದು ಪೂಜಾ ಅವರು ಒಂದು ಹುಡುಗನ ಲವ್ ಮಾಡ್ತಿದ್ದಾರೆ, ನಾನು ಅವ್ರಿಗೆ ಅಡ್ವೈಸ್ ಮಾಡ್ತಿದ್ದೀನಿ ಅಷ್ಟೇನೆ, ಅದಕ್ಕೆ ನನ್ನ ಲವ್ ಅಡ್ವೈಸರ್ ಅಂತ ಹೇಳ್ತಿದ್ದಾರೆ ಅವ್ರು ಅಂತ ಮೀನಾ ಹೇಳ್ತಾಳೆ. ಓಹೋ, ಎಷ್ಟ್ ದಿವಸದಿಂದ ನಡೀತಿದೆ ಇದೆಲ್ಲ ಅಂತ ಸೂರ್ಯ ಕೇಳಿದಾಗ, ಇತ್ತೀಚೆಗೆ ಅಷ್ಟೇ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಮೀನಾ, ನಾನ್ ಸಂತುಗೆ ಐಡಿಯಾ ಕೊಟ್ಟಿದ್ದಕ್ಕೆ ನನಗ್ ಬೈತಿದ್ದೆ, ಇವಾಗ ನೀನ್ ಮಾತ್ರ ಆ ಪೌಡರ್ ಫ್ರೆಂಡ್ಗೆ ಐಡಿಯಾ ಹೇಳ್ಕೊಡ್ತಾ ಇದೀಯಾ ಅಂತ ಸೂರ್ಯ ಕೇಳಿದಾಗ, ನಾನ್ ಅವ್ರಿಗೆ ಸರಿಯಾಗಿ ಐಡಿಯಾ ಕೊಟ್ಟಿದ್ದಕ್ಕೆ ಇವತ್ತು ಅವ್ರ ಲವ್ ಓಕೆ ಆಗಿದೆ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ, ಆ ಬಾಯಿ ಬಡ್ಕಿನೂ ಲವ್ ಮಾಡ್ತಾಳೇನೆ, ಅದು ಯಾರ್ ಜೊತೆ ಅಂತ ನೋಡ್ಬೇಕು ಅಂತ ಸೂರ್ಯ ಹೇಳ್ತಿರುವಾಗ, ಯಾಕೆ ಕಿತ್ತಾಕ್ ಕೊಡ್ಬೇಕಾ ರೀ, ಅವ್ರಿಬ್ರು ತುಂಬಾ ಒಳ್ಳೆಯವ್ರು, ಸುಮ್ನೆ ಇರ್ರಿ ಅಂತ ಮೀನಾ ಹೇಳ್ತಾಳೆ. ನಿನಗ್ ಮಾತ್ರ ಎಲ್ರು ಒಳ್ಳೆಯವರಾಗೆ ಕಾಣಿಸ್ತಾರೆ, ಈಗೇನು ಮದ್ವೆ ಮಾಡ್ಕೋತಾಳಂತ ಇಲ್ವಂತ ಅಂತ ಸೂರ್ಯ ಕೇಳಿದಾಗ, ಅದು ಗೊತ್ತಿಲ್ಲ ರೀ, ಆದ್ರೆ ಸ್ವಲ್ಪ ದಿವಸ ಇಬ್ರು ಜೊತೆಲಿ ಓಡಾಡಿ ಅವ್ರನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಿದಾರೆ ಅಂತ ಮೀನಾ ಹೇಳ್ತಾಳೆ. ಓ ಹಂಗ, ಹಾಗಾದ್ರೆ ಜೊತೆ ಓಡಾಡ್ಬೇಕಾದ್ರೇನೆ ಆ ಯಮ್ಮನ್ ವಿಷಯ ಎಲ್ಲ ಗೊತ್ತಾಗಿ ಅವ್ನ್ ಗ್ಯಾರಂಟಿ ಎಸ್ಕೇಪ್ ಆಗ್ಬಿಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಈ ರೀತಿ ಎಲ್ಲಾ ಮಾತಾಡ್ತಿದ್ದೀರಾ, ಅವ್ರಿಗೆ ಮದ್ವೆ ಆದ್ರೆ ನಮ್ ಖುಷಿನೇ ಅಲ್ವೇನ್ರಿ ಅಂತ ಮೀನಾ ಕೇಳಿದಾಗ, ಹೋಗ್ಲಿ ಬಿಡು ಏನೋ ಒಂದು, ಆದ್ರೆ ಆ ಹುಡುಗಿ ಪೌಡರ್ ಫ್ರೆಂಡ್ ತಾನೆ, ಪೌಡರ್ನ ಕೇಳೋದ್ ಬಿಟ್ಟು ನಿನ್ನ ಯಾಕೆ ಹೇಳ್ತಿದ್ದಾಳೆ ಅಂತ ಸೂರ್ಯ ಕೇಳ್ತಾನೆ. ಅವ್ರಿಗೆ ನಮ್ಮಿಬ್ರು ಕಂಡ್ರೆ ತುಂಬಾ ಇಷ್ಟ ರೀ, ನಾವಿಬ್ರು ಯಾವಾಗ್ಲೂ ಅನ್ಯೋನ್ಯವಾಗಿರ್ತೀವಲ್ವಾ, ಅದು ಅವ್ರಿಗೆ ತುಂಬಾ ಇಷ್ಟ ಆಗಿದ್ಯಂತೆ, ಅವ್ರು ನಮ್ ತರನೇ ಮದ್ವೆ ಆಗಿ ಮುಂದೆ ಇದೇ ರೀತಿ ಇರ್ಬೇಕು ಅಂತ ಆಸೆ ಪಡ್ತಿದ್ದಾರೆ, ಅದಕ್ಕೋಸ್ಕರನೇ ಅವ್ರು ನನ್ನ ಹತ್ರ ಈ ರೀತಿ ಐಡಿಯಾಗಳನ್ನೆಲ್ಲ ಕೇಳ್ತಿರೋದು ಅಂತ ಮೀನಾ ಹೇಳ್ದಾಗ, ಹಂಗಾದ್ರೆ ಆ ಹುಡುಗಿ ನಮ್ಮೇಲ್ ಕಣ್ಣಾಕಿದ್ದಾಳೆ ಅಂತ ಆಯ್ತು ಅಂತ ಸೂರ್ಯ ಹೇಳ್ತಾನೆ. ರೀ ಅವ್ರು ಒಳ್ಳೇದಕ್ಕೆ ಅಲ್ವಾ ರೀ ಹೇಳ್ತಾ ಇರೋದು ಅಂತ ಮೀನಾ ಹೇಳ್ದಾಗ, ಏನೋ ಒಂದು ಆಗ್ಲಿ ಬಿಡು, ಆದ್ರೆ ಆ ಸಂತೂಗ್ ಐಡಿಯಾ ಕೊಟ್ಟು ಎಡವಟ್ ಆದಂಗೆ ನೀನು ಈ ಅಮ್ಮನ್ಗೆ ಐಡಿಯಾ ಕೊಟ್ಟು ಏನಾದ್ರೂ ಎಡವಟ್ ಆದ್ರೆ ಕಷ್ಟ, ಹುಷಾರಾಗಿರುವಂತ ಸೂರ್ಯ ಹೇಳ್ತಿರ್ತಾನೆ. ನಾನೇನು ನಿಮ್ ತರ ಅಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಏನೋ ಒಂದ್ ಹೇಳ್ ಕಳ್ಸೋದಕ್ಕೆ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ತೀನಿ, ನಿಮ್ ತರ ಮುಟ್ಟಾಳ್ ಕೆಲಸ ಮಾಡೋದಿಲ್ಲ ನಾನು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಗುರಾಯಿಸ್ಕೊಂಡ್ ನೋಡ್ತಿರೋವಾಗ, ಅಯ್ಯೋ ರೀ ನಾನ್ ಸುಮ್ನೆ ತಮಾಷೆಗೆ ಹೇಳ್ದೆ ಅಷ್ಟೇನೆ, ನೀವ್ ಅದ್ನ ಸೀರಿಯಸ್ ಆಗಿ ತಗೋಬೇಡಿ, ಸಾರಿ ರೀ ಅಂತ ಮೀನಾ ಹೇಳ್ತಾಳೆ. ಪರವಾಗಿಲ್ಲ ಬಿಡು, ಆದ್ರೆ ಎಲ್ರು ಹೇಳ್ತಾರ ಕಣೆ, ನೀನ್ ಎಷ್ಟೇ ಒಳ್ಳೊಳ್ಳೆ ಕೆಲ್ಸ ಮಾಡು, ದೊಡ್ಡ ದೊಡ್ಡ ಕೆಲ್ಸ ಮಾಡಿದ್ರು ಕೂಡ ಹೆಂಡತಿ ಹತ್ರ ಮಾತ್ರ ಒಳ್ಳೆ ಹೆಸರು ತಗೊಳೋದಕ್ ಸಾಧ್ಯನೇ ಇಲ್ಲ ಅಂತ ಅದು ಕರೆಕ್ಟ್ ಆಗೇ ಹೇಳಿದಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಯ್ಯೋ ರೀ ಅದ್ ಹಾಗಲ್ಲ ರೀ, ನಾನ್ ಸುಮ್ನೆ ತಮಾಷೆ ಮಾಡಿದ್ದು ಅಷ್ಟೇನೆ, ಇಷ್ಟು ನಿಮ್ಗೆ ಅರ್ಥ ಆಗ್ಲಿಲ್ವಾ ಅಂತ ಮೀನಾ ಹೇಳ್ದಾಗ, ಇಲ್ಲಮ್ಮ ಅರ್ಥ ಆಗ್ಲಿಲ್ಲ, ಎಷ್ಟೇ ಆದ್ರೂ ನಾನ್ ಮುಟ್ಟಾಳ ಅಲ್ವಾ ಅಂತ ಸೂರ್ಯ ಕೋಪ ಮಾಡ್ಕೊಂಡ್ ಕೂತಿರ್ತಾನೆ. ಅಯ್ಯೋ ರೀ ಹಾಗೇನಿಲ್ಲ ರೀ, ನೀವೇ ರೀ ಈ ಪ್ರಪಂಚದಲ್ಲಿ ಅತಿ ಬುದ್ಧಿಶಾಲಿ ಅಂತಂದ್ರೆ ಅಂತ ಮೀನಾ ಹೊಗಳ್ತಿರ್ಬೇಕಾದ್ರೆ, ಅದೆಲ್ಲ ಏನು ಬೇಕಾಗಿಲ್ಲ, ಸುಮ್ನೆ ಇರು ನೀನು ಅಂತ ಸೂರ್ಯ ಕೋಪ ಮಾಡ್ಕೊಂಡೆ ಕೂತಿರ್ತಾನೆ. ರೀ ಸಾರಿ ರೀ ಅಂತ ಎಷ್ಟೇ ಹೇಳಿದ್ರು ಕೂಡ ಸೂರ್ಯ ಮುಖ ಊದಿಸ್ಕೊಂಡೇ ಕೂತಿರ್ತಾನೆ. ಆಗ ಮೀನಾ ಬೇಕು ಅಂತಾನೆ ಸೂರ್ಯನ್ಗೆ ಕಚ್ಚಗುಳಿ ಕೊಟ್ಟಾಗ ಸೂರ್ಯ ನಗ್ತಿರ್ತಾನೆ. ಈ ಕಡೆ ಶ್ರುತಿ ತನ್ನ ಫ್ರೆಂಡ್ ಮನೇಲಿ ಫಂಕ್ಷನ್ ಇದೆ ಅಂತ ರೋಹಿಣಿಗೆ ಮೇಕಪ್ ಮಾಡೋದಕ್ಕೆ ಹೇಳೋದಾ ಬೇಡ್ವಾ ಅಂತ ರವಿ ಹತ್ರ ಕೇಳಿದಾಗ, ಇದನ್ನ ನೀನೇ ಯೋಚನೆ ಮಾಡು ಶ್ರುತಿ, ಅವ್ರಿಗೆ ಆರ್ಡರ್ ಕೊಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ರವಿ ಹೇಳ್ತಿರ್ತಾನೆ. ಅದ್ ಹಾಗಲ್ಲ ರವಿ, ಇವಾಗ ನಾನೇನಾದ್ರು ಅತ್ತೆ ಹತ್ರ ಹೋಗಿ ರೋಹಿಣಿ ಅವರು ಈ ರೀತಿ ನನ್ನ ಫ್ರೆಂಡ್ ಮದ್ವೆಲಿ ಮೇಕಪ್ ಮಾಡೋದಕ್ ಬರ್ತಾರೆ ಅಂತಂದ್ರೆ ಅವ್ರೇನಾದ್ರೂ ನನ್ ಮೇಲೆ ಕೋಪ ಮಾಡ್ಕೊಂಡ್ರಿ ಅಂತ ಶ್ರುತಿ ಕೇಳ್ತಾಳೆ. ಹಾ ಅದು ಸರಿನೇ, ಹೇಳೋದಕ್ಕಾಗೋದಿಲ್ಲ, ಯಾಕಂದ್ರೆ ಅಮ್ಮ ಅತ್ಕೆ ಮತ್ತೆ ಮನೋಜನ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ದಾರೆ, ಅವ್ರನ್ನ ದೂರ ಮಾಡೋದಕ್ಕೆ ನೋಡ್ತಿರ್ತಾರೆ, ಈಗಾಗ್ಲೇ ಮನೇಲಿ ಎಲ್ಲದ್ರಿಂದನೂ ದೂರ ಇಟ್ಟಿದ್ದಾರೆ ಅವ್ರಿಬ್ರನ್ನ, ಅಡ್ಗೆನೂ ಸಹ ಮೀನಾ ಅತ್ತಿಗೆ ಮಾಡ್ಬೇಡ ಅಂತ ಹೇಳಿ ಅವ್ರ ಕೈಲೇ ಮಾಡ್ಕೊಂಡ್ ತಿನ್ನು ಅಂತ ಹೇಳಿದ್ದಾರೆ, ಕೋಪ ಮಾಡ್ಕೊಂಡ್ರು ಮಾಡ್ಕೋಬಹುದು, ಸುಮ್ನಿರು ಅಂತ ರವಿ ಹೇಳ್ತಾನೆ. ಅಯ್ಯೋ ಅವ್ರ ಕೋಪ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನನ್ನ ಆರ್ಡರ್ನ ಕೊಡ್ಬೇಕು ಅಂತಿರೋದು ರೋಹಿಣಿ ಅವ್ರಿಗೆ, ಅವ್ರೇನಾದ್ರೂ ಬೈತಾರೇನೋ ಅಂತ ನಿನ್ ಹತ್ರ ಕ್ರಾಸ್ ಚೆಕ್ ಮಾಡ್ಕೊಂಡೆ ಅಷ್ಟೇನೆ ಅಂತ ಶ್ರುತಿ ಹೇಳ್ತಾಳೆ. ಏ ಶ್ರುತಿ ಏನೇ ಆಗಿದೆ ನಿನ್ಗೆ, ನೀನೇ ಪ್ರಶ್ನೆ ಕೇಳ್ತೀಯ ನೀನೇ ಉತ್ತರ ಹೇಳ್ತೀಯ ಅಂತ ರವಿ ಹೇಳ್ದಾಗ, ಅಲ್ಲ, ನಿಮ್ಮಮ್ಮ ಕೋಪ ಮಾಡ್ಕೋತಾರೆ ಅಂತ ನೀನ್ ಯಾಕೆ ಹೇಳ್ದೆ? ನಾನ್ ಹೇಳಿದ ಉತ್ತರನೇ ನೀನ್ ಹೇಳ್ಬೋದಾಗಿತ್ತಲ್ಲ. ಎಷ್ಟೇ ಆದ್ರೂ ಕೂಡ ಇದು ರೋಹಿಣಿ ಅವ್ರ ಕೆಲ್ಸ ಅಲ್ವಾ? ನೀನು ಆ ಮನೋಜ್ ಅವ್ರ ತರಾನೇ ನಿಮ್ಮ ಅಮ್ಮನ್ಗೆ ಹೆದರ್ಕೋತಿಯಲ್ಲ ಯಾವಾಗ ನೋಡಿದ್ರು ಅಂತ ಶ್ರುತಿ ಹೇಳ್ತಿರ್ತಾಳೆ. ನಾನೇನೋ ಅವ್ರಿಗೆ ಭಯ ಪಡ್ತಿಲ್ಲ, ಸುಮ್ನೆ ಯಾಕೆ ಮನೇಲಿ ಪ್ರಾಬ್ಲಮ್ ಅಂತ ಹೇಳ್ದೆ ಅಷ್ಟೇನೆ ಅಂತ ರವಿ ಹೇಳ್ತಾನೆ. ಅತ್ತೆ ನನ್ ಬಗ್ಗೆ ಏನಾದ್ರೂ ತಿಳ್ಕೊಳ್ಳಿ, ನಾನಂತೂ ರೋಹಿಣಿ ಅವ್ರಿಗೆ ಮೇಕಪ್ ಮಾಡೋದಕ್ಕೆ ಆರ್ಡರ್ ಕೊಟ್ಟೆ ಕೊಡ್ತೀನಿ, ಹೋಗ್ ನೀನು ಅಂತ ಶ್ರುತಿ ರೇಗಾಡ್ತಾಳೆ. ಅಯ್ಯೋ ಶ್ರುತಿ, ನೀನ್ ಯಾರತ್ರ ಹೆಂಗಾದ್ರೂ ಹೋಗಿ ಏನಾದ್ರೂ ಮಾತಾಡ್ಕೊಳಮ್ಮ, ದಯವಿಟ್ಟು ನನ್ನ ಬಿಟ್ಬಿಡು ಅಂತ ರವಿ ಶ್ರುತಿಗೆ ಕೈ ಮುಗಿದ್ ಕೇಳ್ಕೊತಿರ್ತಾನೆ. ಅದನ್ನ ನೋಡಿ ಶ್ರುತಿ ನಗ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.